ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಇಪ್ಪತ್ತೆರಡನೇ ಕಂತಿನ ಹಣ ಜಮಾ ಆಗಿಲ್ಲ ಅನ್ನೋವರಿಗೆ ಭರ್ಜರಿ ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಇನ್ನು ಇಪ್ಪತ್ತೆರಡನೇ ಕಂತಿನ ಹಣ ಜಮಾ ಆಗಿದ್ದೇ ಆದರೆ ಇಪ್ಪತ್ತ್ಮೂರನೇ ಕಂತಿನ ಹಣ ಕೂಡ ಬಿಡುಗಡೆ ಆಗ್ತಾ ಇದೆ. ಹಾಗಾದ್ರೆ ಬನ್ನಿ ಈ ಒಂದು ವಿಷಯದ ಕುರಿತಾಗಿ ಸಂಪೂರ್ಣ ಮಾಹಿತಿ ತಿಳಿಸಿಕೊಡುವಂತಹ ಪ್ರಯತ್ನ ಮಾಡ್ತೀನಿ. ಯಾಕಂದ್ರೆ ಇಂದು ಕೂಡ ಉಳಿದಂತಹ ಆರು ಜಿಲ್ಲೆಗಳಿಗೆ ದುಡ್ಡು ಬರ್ತಾ ಇದೆ. ಹಾಗಾದ್ರೆ ಇವತ್ತು ಹೇಗೆ ಜಮಾ ಆಗತ್ತೆ ರವಿವಾರ ಅಂತ ನೀವು ಅನ್ಬೋದು. ಹಾಗಿಲ್ಲ, ಒಂದು ಸಾವಿರ ಒಂದು ಸಾರಿ ಡಿಬಿಟಿ ಟ್ರೆಸರಿಗೆ ಪುಷ್ ಆದರೆ ನಿಮ್ಮ ಖಾತೆಗಳಿಗೆ ರಾತ್ರಿ ಹನ್ನೆರಡು ಗಂಟೆಗಾದರೂ ಜಮಾ ಆಗಬಹುದು. ಹಾಗಾಗಿ ಯಾರು ಕೂಡ ತಲೆ ಕೆಡಿಸ್ಕೊಳ್ಬೇಡಿ. ಯಾರಿಗೆ ದುಡ್ಡು ಬಂದಿಲ್ಲ ಅವರಿಗೆ ಈಗ ದುಡ್ಡು ಜಮಾ ಆಗ್ತಾ ಇದೆ. ಒಂದು ವೇಳೆ ಈಗಲೂ ಕೂಡ ನಿಮಗೆ ದುಡ್ಡು ಬರಲಿಲ್ಲ ಅಂದರೆ ಅದಕ್ಕೆ ಮುಖ್ಯವಾದ ಕಾರಣಗಳಿದಾವೆ. ಸೊ ಆ ಕಾರಣಗಳಿಂದ ನಿಮ್ಮ ಖಾತೆಗಳಿಗೆ ದುಡ್ಡು ಬರದೇ ಇರೋಕೆ ಸಾಧ್ಯತೆ ಇರುತ್ತೆ. ಹಾಗಾಗಿ ಆ ಒಂದು ವಿಷಯಗಳನ್ನು ಕೂಡ ನಿಮ್ಮ ಮುಂದೆ ಇಡುವಂತಹ ಪ್ರಯತ್ನ ಮಾಡ್ತೀನಿ. ಸೊ ನೀವು ಈ ಒಂದು ವಿಡಿಯೋನ ಆದಷ್ಟು ಕೊನೆವರೆಗೂ ವಾಚ್ ಮಾಡಲಿಕ್ಕೆ ಪ್ರಯತ್ನ ಮಾಡಿ. ಯಾಕಂದರೆ ಬಹಳ ತೀರ ಇಂಪಾರ್ಟೆಂಟ್ ಟಾಪಿಕ್ ಆಗಿರುವಂತಹ ಕಾರಣಕ್ಕಾಗಿ ನೀವು ತಿಳ್ಕೊಳ್ಳೇಬೇಕಾಗಿರ್ತಕ್ಕಂತಹ ವಿಷಯ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡ್ಕೊಳ್ಳಿ. ಈಗ ನಾವು ನೇರವಾಗಿ ಟಾಪಿಕ್ಗೆ ಬರೋಣ ಸ್ನೇಹಿತರೆ. ಈ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಸೊ ನಿನ್ನೆನೂ ಆಗಿರಲಿ, ಮೊನ್ನೆನೂ ಆಗಿರಲಿ, ಅಚ್ಚೆ ಮೊನ್ನೆ ಈ ವಾರದಲ್ಲಿ ಆಲ್ರೆಡಿ ನಿಮಗೆ ಸ್ಪೀಡಾಗಿ ದುಡ್ಡು ಜಮಾ ಆಗಿ ಕ್ಲಿಯರ್ ಆಗ್ತಾ ಇದೆ ಅಂತಲೇ ಹೇಳ್ಬೋದು. ಇನ್ನೇನು ಕೆಲವೊಂದಿಷ್ಟು ಫಲಾನುಭವಿಗಳು ಮಾತ್ರ ಬಾಕಿ ಇದ್ದೀರಿ. ಹೌದು, ಸುಮಾರು ಒಂದು ಕೋಟಿ ಇಪ್ಪತ್ತೆರಡು ಲಕ್ಷ ಫಲಾನುಭವಿಗಳಿದ್ದೀರಿ. ಅದರಲ್ಲಿ ಈಗ ಸುಮಾರು ಒಂದು ಕೋಟಿಗಿಂತ ಹೆಚ್ಚಿನ ಫಲಾನುಭವಿಗಳಿಗೆ ದುಡ್ಡು ಹೋಗಿದೆ ಅಂತ ಹೇಳ್ಬೋದು. ಇನ್ನು ಒಂದು ಬಹಳ ಆದರೆ ಹದಿನೈದರಿಂದ ಇಪ್ಪತ್ತು ಲಕ್ಷ ಫಲಾನುಭವಿಗಳು ಮಾತ್ರ ಬಾಕಿ ಇದ್ದೀರಿ. ಹೌದು, ಇದೇ ಅಕ್ಟೋಬರ್ ಹದಿನೈದನೇ ತಾರೀಕು ಒಳಗಾಗಿ, ಇನ್ನು ಎರಡು ಮೂರು ದಿನಗಳ ಕಾಲದ ಒಳಗಾಗಿ ನಿಮ್ಮೆಲ್ಲರ ಖಾತೆಗಳಿಗೆ ಈ ದುಡ್ಡನ್ನು ಜಮಾ ಮಾಡಿ ಕ್ಲಿಯರ್ ಮಾಡಲಾಗಿರುತ್ತೆ. ಸೊ ಹಾಗಾಗಿ ತಲೆ ಕೆಡಿಸ್ಕೊಳ್ಬೇಡಿ ಅಂತ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿದ್ದಾರೆ. ಒಟ್ಟಾರೆಯಾಗಿ ನೀವು ಎಲಿಜಿಬಲ್ ಇದ್ದೀರಿ ಅಂದ ಬಳಿಕ ನಿಮ್ಮ ಖಾತೆಗಳಿಗೆ ದುಡ್ಡು ಜಮಾ ಆಗೇ ಆಗತ್ತೆ. ಒಂದು ವೇಳೆ ನೀವು ಎಲಿಜಿಬಲ್ ಇದೀರಿ ಆದರೂ ಸಹಿತ ದುಡ್ಡು ಬಂದಿಲ್ಲ ಅಂದರೆ ಅದಕ್ಕೆ ಕಾರಣಗಳಿದಾವೆ. ಅದನ್ನು ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಯಾ ಏನಂತ ಹೇಳಿದ್ದಾರೆ, ಯಾವ ಕಾರಣಕ್ಕಾಗಿ ನಿಮಗೆ ದುಡ್ಡು ಬಂದಿಲ್ಲ, ಸೊ ಅದರ ಬಗ್ಗೆನೂ ಕೂಡ ನಾನು ನಿಮಗೆ ತಿಳಿಸಿಕೊಡ್ತೇನೆ. ಸೊ ಹಾಗಾದರೆ ಅದನ್ನು ನಾವು ತಿಳ್ಕೊಳ್ಳೋಣ ಮೊದಲು. ಯಾಕಂದರೆ ಬಹಳಷ್ಟು ಫಲಾನುಭವಿಗಳು ಎಲಿಜಿಬಿಲಿಟಿಯನ್ನು ಹೊಂದಿದ್ದಾರೆ, ಆದರೂ ಸಹಿತ ಅವರ ಖಾತೆಗಳಿಗೆ ದುಡ್ಡು ಹೋಗ್ತಾ ಇಲ್ಲ. ಸೊ ಹಾಗಾಗಿ ಅದರ ಬಗ್ಗೆ ಚರ್ಚೆ ಮಾಡ್ತಾ ಇದ್ರು. ಸೊ ಅದರ ಬಗ್ಗೆ ನಾನೀಗ ತಿಳಿಸಿಕೊಡ್ತೇನೆ ಕೇಳಿ. ಬಹಳಷ್ಟು ಫಲಾನುಭವಿಗಳು ಏನು ಮಾಡ್ತಾ ಇದ್ದಾರೆ ಈಗ, ತಮ್ಮ ಬ್ಯಾಂಕ್ ಅಕೌಂಟ್ಗಳಲ್ಲಿ ಲೋನನ್ನು ಮಾಡಿಸ್ಕೊಂಡಿರ್ತಾರೆ ಅಥವಾ ಇ ಎಮ್ ಐ ಮುಖಾಂತರ ಸಾಲಗಳನ್ನು ಮಾಡಿಸ್ಕೊಂಡಿರ್ತೀರಿ. ಈಗ ನೋಡಿ, ನಿಮ್ಮ ಕೈಯಲ್ಲಿರ್ತಕ್ಕಂತಹ ಮೊಬೈಲ್ ಆಗಿರಲಿ ಅಥವಾ ನಿಮ್ಮ ಮನೆಯಲ್ಲಿರ್ತಕ್ಕಂತಹ ಟಿ ವಿ ಆಗಿರಲಿ, ಫ್ರಿಜ್ ಆಗಿರಲಿ, ಟ್ರೆಸರಿಗಳಾಗಿರಲಿ, ಬೈಕ್ಗಳಾಗಿರಲಿ, ಕಾರ್ಗಳಾಗಿರಲಿ, ಈ ರೀತಿ ಸಾಕಷ್ಟು ವಸ್ತುಗಳಾಗಿರಲಿ, ವಾಹನಗಳನ್ನಾಗಿರಲಿ ಖರೀದಿ ಮಾಡಿರ್ತೀರಿ. ಅದಕ್ಕೆ ನಿಮಗೆ ಪೂರ್ತಿಯಾಗಿ ದುಡ್ಡು ತುಂಬಲಿಕ್ಕಾಗಿರೋದಿಲ್ಲ. ಅದನ್ನು ಇ ಎಮ್ ಐ ಮುಖಾಂತರ ನೀವು ಲೋನ್ ಮುಖಾಂತರ ತೆಗೆದುಕೊಂಡಿರ್ತೀರಿ. ಸೊ ಹಾಗಾಗಿ ಆ ಲೋನನ್ನು ಕಟ್ಟಲಿಕ್ಕೆ, ನಿಮಗೆ ವಾಪಸ್ ಮರುಪಾವತಿ ಮಾಡಲಿಕ್ಕೆ ಇಂತಿಷ್ಟು ಅಂತ ಹೇಳ್ಬಿಟ್ಟು ದುಡ್ಡು ಕಟ್ಟಾಗ್ತಿರುತ್ತೆ ಪ್ರತಿ ತಿಂಗಳು. ಹೌದು, ಎರಡು ಸಾವಿರನೋ ಮೂರು ಸಾವಿರನೋ ಮೂರು ಸಾವಿರದ ಐದುನೂರು ಮೂರು ಸಾವಿರದ ಎಂಟುನೂರು ಈ ರೀತಿ ನಿಮಗೆ ದುಡ್ಡು ಪ್ರತಿ ತಿಂಗಳು ಕಟ್ಟಬೇಕಂತ ಇರತ್ತೆ. ಇಂತಿಷ್ಟು ತಿಂಗಳು ಇಷ್ಟು ದುಡ್ಡನ್ನು ನೀವು ಪ್ರತಿ ತಿಂಗಳು ಕಟ್ಟಬೇಕು ಅಂತ ಇ ಎಮ್ ಐ ಮುಖಾಂತರ ಹೇಳಿರ್ತಾರೆ. ಸೊ ಹಾಗೆ ನೀವು ಪ್ರತಿ ತಿಂಗಳು ಒಂದೊಂದು ಸಾರಿ ತುಂಬಿರ್ತೀರಿ, ಒಂದೊಂದು ಸಾರಿ ನಿಮಗೆ ಹತ್ರ ದುಡ್ಡು ಇರೋದಿಲ್ಲ, ಜಮಾ ಆಗಿರೋದಿಲ್ಲ ಅಥವಾ ಕಟ್ ಆಗಿರೋದಿಲ್ಲ, ನಿಮ್ಮ ಹತ್ರ ದುಡ್ಡು ಇರೋದಿಲ್ಲ. ಹಾಗಾಗಿ ಈ ಗೃಹಲಕ್ಷ್ಮಿ ದುಡ್ಡು ಯಾವಾಗ ಜಮಾ ಆಗಿರತ್ತೆ ನೋಡಿ, ಒಟ್ಟಾರೆಯಾಗಿ ನಿಮ್ಮ ಅಕೌಂಟ್ನಲ್ಲಿ ದುಡ್ಡು ಇದ್ದಿದ್ದೇ ಆದರೆ ಆ ದುಡ್ಡನ್ನು ದಿಢೀರನೆ ಬ್ಯಾಂಕ್ಗಳು ಕಟ್ ಮಾಡ್ಕೊಂಡು ಬಿಡ್ತವೆ. ಯಾಕಂದರೆ ಅವರಿಗೆ ಬಡ್ಡಿಯನ್ನು ಕಟ್ ಮಾಡ್ಕೊಳ್ತಾರೆ. ಲೇಟ್ ಮಾಡಿ ನೀವು ತುಂಬಿಲ್ಲ ಅಂದರೆ ಅದಕ್ಕೆ ಬಡ್ಡಿಯನ್ನು ಕಟ್ ಮಾಡ್ಕೊಳ್ತಾರೆ. ಇಲ್ಲ ಟೋಟಲಿ ನಿಮ್ಮ ಹತ್ರ ಅಷ್ಟು ದುಡ್ಡು ಇದೆ, ಗೃಹಲಕ್ಷ್ಮಿ ದುಡ್ಡನ್ನು ಹಿಡ್ಕೊಂಡು ನಿಮ್ಮ ಇ ಎಮ್ ಐ ಎಷ್ಟಿರುತ್ತೋ ಅಷ್ಟು ದುಡ್ಡು ಇದ್ದಿದ್ದೇ ಆದರೆ ಡೈರೆಕ್ಟ್ಲಿ ಎಲ್ಲವೂ ಕೂಡ ಕಟ್ ಮಾಡ್ಕೊಂಡು ಬಿಡ್ತಾರೆ. ಸೊ ಹಾಗಾಗಿ ನಿಮ್ಮ ಬ್ಯಾಂಕ್ ಅಕೌಂಟನ್ನ ಟ್ರಾನ್ಸಾಕ್ಷನನ್ನು ಚೆಕ್ ಮಾಡಿಸ್ಕೊಳ್ಳಿ ಅಂತ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಹೇಳಿರ್ತಕ್ಕಂಥದ್ದು. ಇನ್ನು ಅನೇಕ ಮಹಿಳೆಯರು ಏನು ಮಾಡ್ತಾ ಇದ್ದಾರೆ, ತಮ್ಮ ಬ್ಯಾಂಕ್ ಅಕೌಂಟ್ನನ್ನು ಚಾಲ್ತಿಯಲ್ಲಿ ಇಟ್ಟಿಲ್ಲ. ಹೌದು, ತಮ್ಮ ಬ್ಯಾಂಕ್ ಅಕೌಂಟ್ ಏನಾಗಿದೆ ಅಂದರೆ ಡೆಡ್ ಅಕೌಂಟ್ ಅಂತ ಆಗಿಬಿಟ್ಟಿದೆ. ಅಕೌಂಟ್ಗೆ ದುಡ್ಡು ಹಾಕೋದು ತೆಗೆಯೋದು ಮಾಡಿದ್ರೆ ಮಾತ್ರ ಅಕೌಂಟು ಚಾಲ್ತಿಯಲ್ಲಿರುತ್ತೆ. ಅಕೌಂಟೇ ಚಾಲ್ತಿಯಲ್ಲಿ ಇರಲಿಲ್ಲ ಅಂದರೆ ದುಡ್ಡು ಎಲ್ಲಿಂದ ಬರಬೇಕು? ಹಾಗಾಗಿ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಹೇಳ್ತಿದ್ದಾರೆ, ಬಹಳಷ್ಟು ಮಹಿಳೆಯರು, ಅದರಲ್ಲಿ ಹಳ್ಳಿಯಲ್ಲಿರ್ತಕ್ಕಂತಹ ಮಹಿಳೆಯರು ತಮ್ಮ ಬ್ಯಾಂಕ್ ಅಕೌಂಟ್ಗಳನ್ನು ಚಾಲ್ತಿಯಲ್ಲಿಟ್ಟಿಲ್ಲ. ಸೊ ಹಾಗಾಗಿ ಆ ಅಕೌಂಟ್ಸ್ಗಳನ್ನು ಚಾಲ್ತಿಯಲ್ಲಿ ಇಡಬೇಕು, ಆಗ ಮಾತ್ರ ಆ ದುಡ್ಡನ್ನು ನಾವು ಜಮಾ ಮಾಡ್ಲಿಕ್ಕೆ ಸಾಧ್ಯ. ಯಾಕಂದರೆ ಬ್ಯಾಂಕ್ ಅಕೌಂಟು ರೆಡಿ ಚಾಲ್ತಿಯಲ್ಲಿರಬೇಕು. ಟ್ರಾನ್ಸಾಕ್ಷನ್ನೇ ಮಾಡಿಸ್ಲಿಲ್ಲ ಅಂದರೆ ಬ್ಯಾಂಕ್ ಅಕೌಂಟ್ದವ್ರು ಏನು ಮಾಡ್ತಾರೆ, ಡೆಡ್ ಅಕೌಂಟ್ ಅಂತ ಮಾಡ್ತಾರೆ. ಅದರಲ್ಲಿ ದುಡ್ಡು ಹಾಕಿ ತೆಗೆದು ಈ ಕೆ ವೈ ಸಿ ಮಾಡಿಸ್ಕೊಂಡು ಚಾಲ್ತಿಯಲ್ಲಿ ಇಟ್ಟಿದ್ರೆ ಮಾತ್ರ ನಾವು ದುಡ್ಡನ್ನು ಮತ್ತೆ ಹಾಕ್ಲಿಕ್ಕೆ ಸಾಧ್ಯ ಅಂತ ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಸೊ ನೋಡಿ, ನಿಮ್ಮ ಅಕೌಂಟ್ಸ್ಗಳು ಚಾಲ್ತಿಯಲ್ಲಿ ಇದಾವ ಇಲ್ವಾ ಅನ್ನುವಂಥದ್ದನ್ನು ಕನ್ಫರ್ಮ್ ಮಾಡ್ಕೊಳ್ಳಿ. ಇದಷ್ಟೇ ಅಲ್ಲ, ಪಿಂಚಣಿ ಕೂಡ ಜಮಾ ಆಗೋದಿಲ್ಲ. ಇನ್ನು ಯಾವುದೇ ಸ್ಕೀಮ್ನಿಂದ ದುಡ್ಡು ಬರ್ತಾ ಇದ್ರೆ ಅದು ಕೂಡ ಜಮಾ ಆಗೋದಿಲ್ಲ. ಹಾಗಾಗಿ ನಿಮ್ಮ ಅಕೌಂಟು ಮೊದಲು ಚಾಲ್ತಿಯಲ್ಲಿರಬೇಕಂತ ಇಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಇವೆಲ್ಲವೂ ಎಲಿಜಿಬಲ್ ಇದ್ರೂ ಸಹಿತ ನಿಮಗೆ ದುಡ್ಡು ಬರದೇ ಇರೋಕೆ ಕಾರಣ. ಇದಕ್ಕೆ ಇನ್ನೊಂದು ಕಾರಣ ಇದೆ. ಬಹಳಷ್ಟು ಫಲಾನುಭವಿಗಳು ಏನು ಮಾಡ್ತಾ ಇದ್ದಾರೆ, ರೇಷನ್ಸ್ ಕಾರ್ಡ್ಗಳನ್ನು ಹೊಂದಿದ್ದಾರೆ, ಆದರೆ ಆ ರೇಷನನ್ನು ತೆಗೆದುಕೊಳ್ತಾ ಇಲ್ಲ. ಕರಳ ಕಳೆದ ಮೂರು ಅಥವಾ ನಾಲ್ಕು ತಿಂಗಳಿನಿಂದ ರೇಷನನ್ನು ನೀವು ಏನಾದರೂ ತೆಗೆದುಕೊಳ್ಳಿಲ್ಲ ಅಂದರೆ ನಿಮಗೆ ಏನಾಗತ್ತೆ, ಆ ರೇಷನ್ ಒಂದು ರೇಷನ್ ಕಾರ್ಡೇ ರದ್ದು ಮಾಡಿಬಿಡ್ತದೆ ಆಹಾರ ಇಲಾಖೆ. ಯಾಕಂದರೆ ಈಗ ಎಲಿಜಿಬಿಲಿಟಿ ಇಲ್ಲ ಅನ್ನೋರಿಗೆ ತೆಗಿತಾ ಇದ್ದಾರೆ. ಅಂಥದ್ರಲ್ಲಿ ನೀವು ಎಲಿಜಿಬಲ್ ಇದ್ದರೂ ರೇಷನ್ನ ತೆಗೆದುಕೊಳ್ಳಿಲ್ಲ ಅಂದರೆ ಸೊ ನಿಮ್ಮ ರೇಷನ್ ಕಾರ್ಡು ರದ್ದು ಆಗೋದು ಖಚಿತ. ಸೊ ನಿಮ್ಮಿಂದ ಆ ಹೋಗಿರ್ತಕ್ಕಂತಹ ರೇಷನ್ನು ರೇಷನ್ ಅಂಗಡಿಯವರೆಗೆ ಸಿಗತ್ತೆ. ಇನ್ನು ನಿಮಗೆ ಯೂಸೇ ಇಲ್ಲ, ಅದಕ್ಕೋಸ್ಕರ ಅಕ್ಕಿಯನ್ನು ತೆಗೆದುಕೊಳ್ತಾ ಇಲ್ಲ ಅಂತ ಹೇಳ್ಬಿಟ್ಟು ನಿಮಗೆ ರೇಷನ್ ಕಾರ್ಡ್ ರದ್ದು ಮಾಡಿದ್ರೆ ನಿಮಗೆ ಗೃಹಲಕ್ಷ್ಮಿ ಅಷ್ಟೇ ಅಲ್ಲ, ರೇಷನ್ ಕಾರ್ಡ್ಗಳಿಗೆ ಸಂಬಂಧಪಟ್ಟಂತಹ ಯಾವ ಯೋಜನೆಗಳು ಕೂಡ ಸಿಗೋದಿಲ್ಲ ಕಣ್ರಿ. ಅದಕ್ಕೋಸ್ಕರ ನೀವು ಎಲ್ಲೇ ಇರ್ರಿ, ಒಂದು ತಿಂಗಳು ಮಿಸ್ ಆದರೂ ಇನ್ನೊಂದು ತಿಂಗಳಲ್ಲಿ ಬಂದು ರೇಷನನ್ನು ತೆಗೆದುಕೊಳ್ಳೇಬೇಕು. ಆಗ ಮಾತ್ರ ನಿಮ್ಮ ರೇಷನ್ ಕಾರ್ಡ್ ಉಳಿಲಿಕ್ಕೆ ಸಾಧ್ಯ. ವಲಸೆ ಹೋಗಿರ್ತೀರಿ, ಬೇರೆ ಒಂದು ಊರಿನಲ್ಲಿ ಕೆಲಸಗಳನ್ನು ಮಾಡ್ತಿರ್ತೀರಿ, ಅಲ್ಲೇ ಆ ಊರಿನಲ್ಲಿ ನೀವು ರೇಷನನ್ನು ಮಾಡಿಸ್ಕೊಳ್ಬೋದು. ಆ ಕೆಲಸ ಮಾಡಿ ಹೊರತು ಈ ಕೆಲಸ ಮಾಡಿದ್ದೆ ಆದರೆ ರೇಷನನ್ನು ತೆಗೆದುಕೊಳ್ಳಿಲ್ಲ ಅಂದರೆ ನಿಮ್ಮ ರೇಷನ್ ಕಾರ್ಡ್ ಡೆಫಿನೆಟ್ಲಿ ರದ್ದು ಆಗುವಂಥದ್ದು. ಹಾಗಾದರೆ ಬನ್ನಿ, ಈಗ ಯಾವ ಯಾವ ಜಿಲ್ಲೆಗಳಿಗೆ ಇಂದು ಉಳಿದಂತಹ ಫಲಾನುಭವಿಗಳಿಗೆ ಜಮಾ ಆಗುತ್ತೆ ಅಂದರೆ, ಈಗ ಕೊಡಗು ಆಗಿರಲಿ, ಗದಗ ಆಗಿರಲಿ, ಕೊಪ್ಪಳ ಆಗಿರಲಿ, ಬಳ್ಳಾರಿ ಆಗಿರಲಿ, ಹಾಸನ ಆಗಿರಲಿ, ಉತ್ತರ ಕನ್ನಡ ಆಗಿರಲಿ, ದಕ್ಷಿಣ ಕನ್ನಡ ಆಗಿರಲಿ, ದಾವಣಗೆರೆ ಆಗಿರಲಿ, ಒಟ್ಟಾರೆಯಾಗಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ಜಿಲ್ಲೆಗಳಲ್ಲಿನೂ ಕೂಡ ವೆರಿಫಿಕೇಷನ್ ಆಗುತ್ತೆ. ಎಲ್ಲೆಲ್ಲಿ ಜಮಾ ಆಗಿದೆ, ಯಾವ ಮಹಿಳೆಯರು ಬಾಕಿ ಉಳಿದಿದ್ದಾರೆ, ಯಾವ ಮಹಿಳೆಯರನ್ನ ಈಗಾಗಲೇ ತೆಗೆದಾಕಿದ್ದಾರೆ, ಯಾವ ಮಹಿಳೆಯರು ಎಲಿಜಿಬಲ್ ಇದ್ರೂ ದುಡ್ಡು ಹೋಗಿಲ್ಲ ನೋಡಿ, ಅಂತಹ ಮಹಿಳೆಯರಿಗೆ ಇನ್ಮೇಲಿಂದ ದುಡ್ಡು ಜಮಾ ಆಗುತ್ತೆ. ಇನ್ನು ಎರಡು ಮೂರು ದಿನಗಳ ಕಾಲ ಅಂತಹ ಮಹಿಳೆಯರಿಗೆ ದುಡ್ಡು ಜಮಾ ಆಗಿ ಕ್ಲಿಯರ್ ಆಗುತ್ತೆ ಅನ್ನುವಂತಹ ಮಾಹಿತಿಯನ್ನು ಇಲ್ಲಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಕೊಟ್ಟಿರ್ತಕ್ಕಂಥದ್ದು. ಹಾಗಾದರೆ ಸ್ನೇಹಿತರೆ, ನಿಮ್ಮ ಖಾತೆಗಳಿಗೆ ದುಡ್ಡು ಬಂದಿದೆಯಾ ಅಥವಾ ಇಲ್ವಾ ಅನ್ನುವಂಥದ್ದನ್ನು ಟ್ರಾನ್ಸಾಕ್ಷನ್ ಚೆಕ್ ಮಾಡಿಸಿದ್ರೆ ಗೊತ್ತಾಗುತ್ತೆ. ಅಲ್ಲಿ ನೀವು ಟ್ರಾನ್ಸಾಕ್ಷನ್ ಚೆಕ್ ಮಾಡಿಸ್ಕೊಳ್ಳಿ, ಬ್ಯಾಂಕ್ಗಳಿಗೆ ಹೋಗಿ ಎಂಟ್ರಿ ಮಾಡಿಸ್ಕೊಳ್ಳಿ. ನೀವು ಎಂಟ್ರಿ ಮಾಡಿಕೊಂಡ್ರೆ ನಿಮ್ಮ ಎಷ್ಟು ಟ್ರಾನ್ಸಾಕ್ಷನ್ ಆಗಿದೆ ಅಲ್ಲೆಲ್ಲವೂ ಕೂಡ ಡೀಟೇಲ್ಸ್ ಇರುತ್ತೆ. ಅದನ್ನು ನೋಡಿಕೊಂಡು ನೀವು ಕನ್ಫರ್ಮ್ ಮಾಡ್ಕೊಳ್ಬೋದು ದುಡ್ಡು ಬಂದಿದೆಯಾ ಅಥವಾ ಇಲ್ವಾ ಅಂತ. ಸೊ ಬಹಳಷ್ಟು ಅನೇಕ ಫಲಾನುಭವಿಗಳದಾಗಿದೆ, ನಿಮ್ದಷ್ಟೇ ಅಲ್ಲ. ಸೊ ಹಾಗಾಗಿ ಪ್ರತಿಯೊಬ್ಬರು ಕೂಡ ಚೆಕ್ ಮಾಡುವಂತಹ ಕೆಲಸ ಮಾಡಿ. ಇನ್ನು ಬಹಳಷ್ಟು ಫಲಾನುಭವಿಗಳದ್ದು ಬಿ ಪಿ ಎಲ್ದಿಂದ ಎ ಪಿ ಎಲ್ಗೆ ಕನ್ವರ್ಟ್ ಮಾಡಿರ್ತಾರೆ. ಯಾಕಂದರೆ ಒಂದು ಸ್ವಲ್ಪ ಬೆಳವಣಿಗೆ ಆಗಿರುತ್ತೆ, ಅಥವಾ ಫೋರ್ ವೀಲರ್ ವಾಹನಗಳನ್ನು ಖರೀದಿ ಮಾಡಿರ್ತಾರೆ, ಅಥವಾ ಸರ್ಕಾರಿ ನೌಕರಿಗಳಾಗಿರುತ್ತೆ. ಹೀಗೆ ಆಗಿರುವಂತಹ ಕಾರಣಕ್ಕಾಗಿ ಅವರನ್ನು ಬಿ ಪಿ ಎಲ್ದಿಂದ ಎ ಪಿ ಎಲ್ಗೆ ಕನ್ವರ್ಟ್ ಮಾಡಲಾಗಿರುತ್ತೆ. ಕನ್ವರ್ಟ್ ಮಾಡಿದ ತಕ್ಷಣ ಏನಾಗುತ್ತೆ, ಬಿ ಪಿ ಎಲ್ದಿಂದ ಎ ಪಿ ಎಲ್ಗೆ ಕನ್ವರ್ಟ್ ಆಗುವಂತಹ ಸಂದರ್ಭದಲ್ಲಿ ದುಡ್ಡು ಏನಾದರೂ ಸರ್ಕಾರದಿಂದ ರಿಲೀಸ್ ಆಯ್ತಂದರೆ ನಿಮ್ಮ ಖಾತೆಗಳಿಗೆ ಬರೋದಿಲ್ಲ. ಯಾಕಂದರೆ ನಿಮ್ದು ಇನ್ನೂ ಎ ಪಿ ಎಲ್ ಒ ಅಥವಾ B P L O confirm ಆಗಿರೋದಿಲ್ಲ, ಸರ್ಕಾರಿ ವೆಬ್ಸೈಟ್ಗಳಲ್ಲಿ ಫೆಚ್ ಆಗಿರೋದಿಲ್ಲ ನಿಮ್ಮ ಡೀಟೇಲ್ಸು. ಹಾಗಾಗಿ ನಿಮ್ಮ ಡೀಟೇಲ್ಸ್ ಸರ್ಕಾರಕ್ಕೆ ಸಿಗುವ ತನಕ, ಅಂದರೆ ಡೀಟೇಲ್ಸ್ ಸರ್ಕಾರವೇ ಚೇಂಜ್ ಮಾಡ್ತಿರುತ್ತೆ, ಆದರೆ ಆಹಾರ ಇಲಾಖೆ ಏನು ಚೇಂಜ್ ಮಾಡಿರುತ್ತಲ್ವ ಅದು ಕನ್ಫರ್ಮ್ ಆಗಬೇಕು, ಎ ಪಿ ಎಲ್ಗೆ ಕನ್ಫರ್ಮ್ ಆಗಬೇಕು, ಅಥವಾ ನಿಮ್ಮನ್ನು ತೆಗೆದಾಕಬಹುದು. ಹಾಗಾಗಿ ನಿಮ್ದು ಎ ಪಿ ಎಲ್ ಕನ್ಫರ್ಮ್ ಆದ ತಕ್ಷಣ ಗೃಹಲಕ್ಷ್ಮಿ ದುಡ್ಡು ಸಿಗತ್ತೆ, ಅಥವಾ ಬಿ ಪಿ ಎಲ್ ಇದ್ದರೆ ದುಡ್ಡು ಸಿಗತ್ತೆ. ಕನ್ವರ್ಟ್ ಮಾಡುವಂತಹ ಸಂದರ್ಭದಲ್ಲಿ ದುಡ್ಡು ರಿಲೀಸ್ ಆಗಿರುತ್ತಲ್ವ, ಆ ಸಂದರ್ಭದಲ್ಲಿ ನಿಮಗೆ ದುಡ್ಡು ಜಮಾ ಆಗೋದಿಲ್ವಂತೆ. ಯಾಕಂದರೆ ಸರ್ಕಾರಿ ಅಧಿಕೃತ ಮಾಹಿತಿ ಸಿಕ್ಕಿರೋದಿಲ್ಲ, ಹಾಗಾಗಿ ದುಡ್ಡು ಜಮಾ ಆಗಿರೋದಿಲ್ಲ. ತದನಂತರ ಎ ಪಿ ಎಲ್ಗೆ ಕನ್ವರ್ಟ್ ಆದ ತಕ್ಷಣ ಮತ್ತೊಂದು ಕಂತು ರಿಲೀಸ್ ಆಗತ್ತಲ್ವ, ಆ ಕ್ಷಣದಲ್ಲಿ ನಿಮಗೆ ದುಡ್ಡು ಜಮಾ ಆಗುತ್ತೆ, ಮತ್ತೆ ಸ್ಟಾರ್ಟ್ ಆಗುತ್ತೆ ಜಮಾ ಆಗಲಿಕ್ಕೆ. ಯಾಕಂದರೆ ಬಿ ಪಿ ಎಲ್ ಮತ್ತು ಎ ಪಿ ಎಲ್ ಇದ್ದವರಿಗೆ ಇಬ್ಬರಿಗೂ ಕೂಡ ಗೃಹಲಕ್ಷ್ಮಿ ದುಡ್ಡು ಬರುತ್ತೆ, ಹಾಗಾಗಿ ನಿಮಗೆ ಜಮಾ ಆಗುತ್ತೆ. ಸೊ ಈ ಒಂದು ವಿಷಯವನ್ನು ನಿಮ್ಮ ಮುಂದೆ ಇಡಬೇಕಾಗಿತ್ತು, ಎಲ್ಲ ಡೀಟೇಲ್ಸನ್ನು ತಿಳಿಸ್ಕೊಟ್ಟಿದ್ದೀನಿ. ನಿಮಗೆ ಹೆಚ್ಚುವರಿ ಮಾಹಿತಿ ಇನ್ನೂ ಬೇಕಾಗಿದ್ದರೆ ಅಥವಾ ಬೇರೆ ಸ್ಕೀಮ್ಸ್ಗಳ ಬಗ್ಗೆ ಮಾಹಿತಿ ಬೇಕಾಗಿದ್ದರೆ ಡಿಸ್ಕ್ರಿಪ್ಷನಲ್ಲಿ ಇನ್ಸ್ಟಾಗ್ರಾಮ್ ಲಿಂಕ್ ಇರುತ್ತೆ, ಅಲ್ಲಿಂದ ನನಗೆ ಮೆಸೇಜ್ ಮಾಡಿ, ನಾನು ಖಂಡಿತವಾಗ್ಲೂ ರಿಪ್ಲೈ ಕೊಡ್ತೀನಿ. ಈ ವಿಷಯ ಅರ್ಥ ಆಗಿದ್ದರೆ ನೆಕ್ಸ್ಟ್ ಮಾಹಿತಿ ಒಂದು ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.